ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಶ್ರೀ ಕ್ಷೇತ್ರ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ರಾಜ್ಯದಲ್ಲಿನ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದ ಕೊರಟಗೆರೆ ತಾಲೂಕಿನ ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿ ದೇವಾಲಯದಲ್ಲಿ ಇಂದು ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆಯಲ್ಲಿ ದೇವಿಗೆ ವಿಶೇಷ ಹೂವಿನ ಅಲಂಕಾರದೊಂದಿಗೆ, ದೀಪಾಲಂಕಾರಗಳೊಂದಿಗೆ ವಿಶೇಷ ಪೂಜೆ ಬೆಳಗಿನ ಜಾವದಿಂದಲೇ ನಡೆಯುತ್ತಿದೆ. ಭಕ್ತರಿಗೆ ದೇವಿಯ ದರ್ಶನಕ್ಕೆ ಸಕಲ ಸಿದ್ಧತೆಯನ್ನ ಮಾಡಲಾಗಿದ್ದು, ಕೊರಟಗೆರೆ ತಾಲೂಕಿನ ಪ್ರಸಿದ್ಧ ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿ ಕ್ಷೇತ್ರ ಮಹಾಲಕ್ಷ್ಮಿ ದೇವಾಲಯದಲ್ಲಿ ಶ್ರಾವಣ ಮಾಸದ ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಮಹಾಲಕ್ಷ್ಮಿ ದೇವಿಗೆ ಬೆಳಗ್ಗೆ 6:30ರಿಂದ ಪೂಜಾ ಕಾರ್ಯಕ್ರಮ ಪ್ರಾರಂಭಗೊಂಡು ಪಂಚಾಮೃತ ಅಭಿಷೇಕ, ಹೋಮ ಹವನ, ವಿಶೇಷ ಪೂಜೆ, ಹೂವಿನ ಅಲಂಕಾರ, ದೇವಾಲಯಕ್ಕೆ ವಿದ್ಯುತ್ ದೀಪ ಅಲಂಕಾರವನ್ನು ಏರ್ಪಡಿಸಿದ್ದು, ದೇವಸ್ಥಾನಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಅರಿಶಿಣ, ಕುಂಕುಮ, ಹಸಿರು ಬಣ್ಣದ ಬಳೆಗಳನ್ನು ವಿತರಿಸಲಾಗುತ್ತಿದೆ. ಕ್ಷೇತ್ರಕ್ಕೆ ಬಂದ ಎಲ್ಲ ಭಕ್ತಾದಿಗಳಿಗೆ ಬೆಳಗ್ಗೆಯಿಂದ ಸಂಜೆಯವರೆಗೂ ವಿಶೇಷವಾಗಿ ತಿಂಡಿ ಮತ್ತು ಸಿಹಿ ಊಟದ ವ್ಯವಸ್ಥೆ ಮಾಡಲಾಗಿದೆ. ದೇವಾಲಯಕ್ಕೆ ಬರುವ ಭಕ್ತರಿಗೆ ಶೌಚಾಲಯದ ವ್ಯವಸ್ಥೆ, ವಾಹನ ನಿಲ್ದಾಣ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. vivanewskannada.
ಕನ್ನಡಿಗರಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ. ಅದರೊಳಗೂ ದಕ್ಷಿಣ ಕರ್ನಾಟಕದಲ್ಲಂತೂ ವಿಶೇಷವಾಗಿ ನಾವು ಇದನ್ನ ಆರಾಧಿಸ್ತೇವೆ. ವರಮಹಾಲಕ್ಷ್ಮಿಯನ್ನ ಪೂಜೆ ಮಾಡ್ತಕ್ಕಂಥದ್ದು ಇಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಬಹಳ ದೊಡ್ಡ ಪರಂಪರೆ. ಅದರಲ್ಲೂ ಕರ್ನಾಟಕದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಅದು ಗೊರವನಹಳ್ಳಿ ಮಹಾಲಕ್ಷ್ಮಿ ಕ್ಷೇತ್ರ. ನಾವು ಹಿಂದೆ 12 ವರ್ಷದ ಹಿಂದೆಯೂ ಕೂಡ ಇಲ್ಲಿಗೆ ಬಂದಿದ್ವಿ. ಅವತ್ತಿಗೂ ಇವತ್ತಿಗೂ ನೋಡಿದ್ರೆ ಬಹಳಷ್ಟು ಅಜಗಜಾಂತರ ವ್ಯತ್ಯಾಸ ಆಗಿದೆ. ಬಹಳಷ್ಟು ಬದಲಾವಣೆ, ಬಹಳಷ್ಟು ಬೆಳವಣಿಗೆಯನ್ನ ಆ ಲಕ್ಷ್ಮಿ ಮಾಡ್ಕೊಂಡಿದ್ದಾಳೆ. ದೈವ ಸಂಕಲ್ಪದಲ್ಲಿ ಏನು ಬೇಕಾದ್ರೂ ನಡೆಯುತ್ತೆ ಅನ್ನೋದಕ್ಕೆ ಈ ಕ್ಷೇತ್ರವೇ ಸಾಕ್ಷಿ. ಒಂದು ಚಿಕ್ಕ ಒಂದು ಊರಿದು, ಚಿಕ್ಕದಂದ್ರೆ ಬಹಳ ಕುಗ್ರಾಮವಾಗಿದ್ದಂತಹ ಒಂದು ಊರು. ಒಂದು ಕಾಲದಲ್ಲಿ ಕೆಲವೇ ಬೆರಳೆಣಿಕೆ ಮನೆಗಳಿದ್ದಂತಹ ಈ ಊರು ಇವತ್ತು ಇಷ್ಟು ದೊಡ್ಡ ಕ್ಷೇತ್ರವಾಗಿದೆ. ಮುಂದೊಂದು ದಿವಸ ಇಡೀ ದೇಶ ಗುರುತಿಸ್ತಕ್ಕಂಥ ಕ್ಷೇತ್ರವಾಗುವುದರೊಳಗೆ ಅನುಮಾನನೇ ಇಲ್ಲ. ನಮ್ಗೆ ಈಗಷ್ಟೇ ಹೇಳಿದ್ವಿ, ಒಳಗಡೆ ದೇವರ ದರ್ಶನವನ್ನ ಮಾಡ್ಕೊಂಡು ಬಂದಾಗ ನಮ್ಗೆ ಅನಿಸಿದ್ದಿಷ್ಟು ಏನಂತಂದ್ರೆ, ಇದು ಕೆಲವೇ ವರ್ಷಗಳಲ್ಲಿ, ಬಹುಶಃ ಈ 12 ವರ್ಷದ ನಂತರ ಇವತ್ತು ಬಂದು ಇದನ್ನ ಮಾತಾಡ್ತಿದ್ದೇವೆ. ಇನ್ನು 12 ವರ್ಷದ ಒಳಗಡೆ ಇನ್ನೊಂದು ಸ್ವರ್ಣ ದೇಗುಲ ಅಂತ ಆದ್ರೆ ಕರ್ನಾಟಕದಲ್ಲಿ ಅದು ಗೊರವನಹಳ್ಳಿಯ ಮಹಾಲಕ್ಷ್ಮಿಯ ದೇಗುಲ ಸ್ವರ್ಣ ದೇಗುಲ ಹಾಗೇ ಆಗುತ್ತೆ. ನಾವು ತಮಿಳುನಾಡಲ್ಲಿ ಅಷ್ಟೇ ಗೋಲ್ಡನ್ ಟೆಂಪಲ್ ಅಂತ ಕರೆದಿದ್ವಿ. ಆದ್ರೆ ಕರ್ನಾಟಕದಲ್ಲಿ ಗೋಲ್ಡ್ ಅನ್ನುವಂಥದ್ದಕ್ಕೆ ಏನರ್ಥ ಅಂತಂದ್ರೆ ಕನಕ ಅಂತ. ಕನಕ ಅಂತಂದ್ರೆ ಏನರ್ಥ ಅಂದ್ರೆ ಲಕ್ಷ್ಮಿ. ಲಕ್ಷ್ಮಿಯೇ ತಾನು ಬಂದು ನಿಂತಿರ್ತಕ್ಕಂತ ಈ ಒಂದು ದೇವಸ್ಥಾನ ಮುಂದೆ ಗೋಲ್ಡನ್ ಟೆಂಪಲ್ ಆಗಿ ಅದು ಬದಲಾವಣೆ ಹೊಂದಿದೆ.